ಗಾಯ್ಸ್, ಆನೆ ನೋಡ್ಬೇಕು ಆನೆ ನೋಡ್ಬೇಕು ಅಂತೀರಲ್ಲ, ಇಲ್ಲಿ ನೋಡ್ರಿ ಆನೆ. ನಡೀರಿ ಬ್ರೋ, ಸಾಕಿರೋ ಆನೆ ಇದು. ತಮಿಳ್ನಾಡು ಮತ್ತು ಕರ್ನಾಟಕ ಬಾರ್ಡರ್, ಇದು ಕರ್ನಾಟಕ ಸ್ಟೇಟು ಇಷ್ಟೇ. ಈಗ ತಮಿಳ್ನಾಡಿಗೆ entry. Mudumalai tiger reserve forest ಅಂತೆ. ಗಾಯ್ಸ್, ಇಲ್ಲಿ ಮಧುಮಲೈ ಫಾರೆಸ್ಟಿಂದ ಸ್ವಲ್ಪ ದೂರ ಬಿಟ್ಟಾದ್ಮೇಲೆ ನೋಡ್ರಿ, ಇಲ್ಲಿ ಒಂದು South Indian North Indian pure veg ಅಂತ ಒಂದು ಹೋಟ್ಲು ಸಿಕ್ತು. ಈ ಹೋಟ್ಲಲ್ಲಿ ಟೀ ಕುಡಿಯೋಣ ಅಂತ ಬಂದು. ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಮತ್ತೆ preethu achar official YouTube ಚಾನಲ್ಗೆ ಸ್ವಾಗತ. ನಾವಿವತ್ತು ಬಂಡೀಪುರ ನ್ಯಾಷನಲ್ ಪಾರ್ಕ್ ಹೋಗ್ತಾ ಇದೀವಿ. ನಾನು ಒಬ್ಬನೇ ಹೋಗ್ತಾ ಇಲ್ಲ, ನಮ್ಮ ಜೊತೆ ಹರ್ಷ ಬ್ರೋ ಕೂಡ ಇದ್ದಾರೆ. ಬ್ರೋ ಆಯ್ ಹೇಳಿ ಹಂಗೆ.
ಹಲೋ.
ಅವ್ರು ಕುಡಿತಾ ಇರೋದು ಎಣ್ಣೆ ಅಲ್ಲ, ಮಾನ್ಸ್ಟರು. ಕಾರ್ ಓಡ್ಸೋಕೆ ಬೇಜಾರೈತೆ ಅಂದ್ಬಿಟ್ಟು ಇಬ್ಬರು ಒಂದೊಂದು ಮಾನ್ಸ್ಟರ್ ತೊಗೊಂಡು ಕಬಾಬ್ ತಿನ್ಕೊಂಡು ಹೋಗ್ತಾಯಿದ್ದೀವಿ. ಟೈಮ್ ಇವಾಗ 9 ಗಂಟೆ ಆದರೂ ಆಗಿದೆ. ಇಷ್ಟೊತ್ತಲ್ಲಿ ಚೆಕ್ ಪೋಸ್ಟಲ್ಲಿ ಬಿಡೋಲ್ಲ ಅಂತ ಅಂದ್ಕೊಂಡಿದ್ದೀವಿ. ಬಿಟ್ಟರೆ ನಮ್ಗೆ ಇನ್ನೂ ಒಳ್ಳೆಯದು, ನೈಟ್ ಎಕ್ಸ್ಪೀರಿಯೆನ್ಸ್ ಸಕ್ಕತ್ತಾಗಿರುತ್ತೆ, ಪ್ರಾಣಿಗಳೆಲ್ಲ ನೋಡ್ಬೋದು. ಆದರೆ ನಮ್ಮ ಹರ್ಷ ಬ್ರೋ ಹೋಗಿರೋ ಕಾರಣದಿಂದ ಅವರು ಬೆಳಗಿನ ಜಾವ 5, 5:30 6 ಗಂಟೆಗೆ ಓಪನ್ ಮಾಡ್ತಾರೆ. ಇಲ್ಲೇ ಕಾರಲ್ಲೇ ಮನಗಿದ್ದು ಬೆಳಗ್ಗೆ 10 ಗಂಟೆ ಎದ್ದು ಹೋಗೋಣ ಅಂತ ಹೇಳಿದ್ದಾರೆ. ನೋಡೋಣ. ನೈಟ್ ಬಿಡಲಿಲ್ಲ ನಮಗೆ. ಅಂದರೆ 9 ಗಂಟೆ 10 ನಿಮಿಷ ಆಗೋಯ್ತು. 10 ನಿಮಿಷ ಲೇಟ್ ಆದರೂ ಬಿಡ್ದವರು ನಮ್ಮನ್ನ. ಅದಕ್ಕೆ ಈಗ ನೈಟೆಲ್ಲ ಇಲ್ಲೇ ಆಲ್ಟಾಗಿ ಬಂಡೀಪುರ ಚೆಕ್ ಪೋಸ್ಟ್ ಹತ್ರ ಇಲ್ಲೇ ಮನೆಗೆ ಇವಾಗ ಎದ್ದೋಯ್ತಾ ಇದ್ದೀವಿ. ಟೈಮ್ ಇವಾಗ 6:01 ಆಗೈತೆ. ಕರೆಕ್ಟಾಗಿ 6 ಗಂಟೆಗೆ ಓಪನ್ ಮಾಡವ್ರೆ. ನೈಟು ನಾವು ಗಾಡಿ ಹಾಕೊಂಡು ಮಲಗಿದಾಗ ಒಂದು ಗಾಡಿನೂ ಇರಲಿಲ್ಲ. ಇವಾಗ ನೋಡಿದ್ರೆ ನೋಡಿ ಎಷ್ಟು ಗಾಡಿ ಇದೆ, ಫುಲ್ಲು ಗಾಡಿಗಳು ಎಲ್ಲ ಜಾಮ್ ಆಗ್ಬಿಟ್ಟವೆ. ನಾನು ಮುಂದೆ ನಾನು ಮುಂದೆ ಅನ್ಕೊಂಡು ನಿಲ್ಸ್ಕೊಂಡವ್ರು ಗಾಡಿನ. ಬಿಡ್ತು, ಹೋಯ್ತಾ ಇದೀವಿ ಬ್ರೋ, ಬಿಡ್ತು ನೋಡ್ರಿ. ಕರೆಕ್ಟಾಗಿ ಶಾರ್ಪ್ 6 ಗಂಟೆಗೆ ತೆಗ್ದವ್ರೆ. ಇವ್ರು ನೈಟ್ ಎಲ್ಲ ನಿದ್ದೆನೇ ಮಾಡಿಲ್ಲ.
ನಿದ್ದೆ ಬರಲ್ಲ.
ನಿದ್ದೆ ಅನ್ನೋದೇ ಮರ್ತೋಗೋರೆ. ಏನು ನಿದ್ದೆ ಅಂದ್ರೆ ಏನು ಅಂತ ಕೇಳ್ತಾರೆ.
ಬಂದಿರೋದು ಮಜಾ ಮಾಡೋದಕ್ಕೆ. ನಿದ್ದೆ ಮಾಡ್ತಾನೆ ಇರ್ತೀವಿ ಮನೇಲೂ. ಈಚೆ ಬಂದಾಗ ಒಂದು ದಿವಸ ನಿದ್ದೆಗೆಟ್ರೆ ಏನಾಗಲ್ಲ.
ಹಿಂಗೆ ಅವರು. ಪ್ಲಾಸ್ಟಿಕ್ ಏನಾದ್ರು ತಂದಿದ್ರೆ ಇದ್ರೊಳಗೆ ಹಾಕ್ಬೇಕು ನೀವು, ಪ್ಲಾಸ್ಟಿಕ್ ಹಾಕ್ಬಾರ್ದು ಈಚೆ ಕಡೆ. ನೋಡ್ರಿ, ಎಲಿಫೆಂಟ್ ಝೋನು don't stop ಅಂತ ಹಾಕೋರು ಬೋರ್ಡು. ಕಾರ್ಗಳನ್ನ, ಗಾಡಿಗಳನ್ನ, ಪ್ರಾಣಿಗಳನ್ನ ನೋಡಿದಾಗ ನಿಲ್ಸಕ್ಕೆ ಹೋಗ್ಬೇಡ್ರಿ, ನಿಮ್ಮ ಜೀವಕ್ಕೆ ನೀವೇ ಅಪಾಯ ತಂದ್ಕೊಂಡಂಗೆ ಅದನ್ನ.
ಎಲ್ಲಿ ಚೆನ್ನಾಗಿದೆ. ನೋಡ್ರಿ ಆನೆ, ವೈಲ್ಡ್ ಎಲಿಫೆಂಟ್. ಇದು ನೋಡ್ತಾ ಇರಲ್ಲ, ತಮಿಳ್ನಾಡು ಮತ್ತು ಕರ್ನಾಟಕ ಬಾರ್ಡರ್ ನೋಡ್ರಿ. ಈಗ ನಾವು ತಮಿಳ್ನಾಡಿಗೆ ಎಂಟ್ರಿ ಆಯ್ತಾ ಇದೀವಿ. ಈಗ ತಮಿಳ್ನಾಡಿಗೆ ಬಂದು ಇದು ಅದಂತೆ ತಮಿಳ್ನಾಡು ಬಾರ್ಡ್ರು. ನಾನೇ ಮಿಸ್ಟೇಕ್ ಆಗಿಬಿಟ್ಟಿದೆ, ಅದು ತಮಿಳ್ನಾಡು ಬಾರ್ಡ್ರು ಇದೆ. ಇದು ಕರ್ನಾಟಕ ಸ್ಟೇಟು ಇಷ್ಟೇ. ಈಗ ತಮಿಳ್ನಾಡಿಗೆ ಎಂಟ್ರಿ. ಆ ಕಡೆ ಕರ್ನಾಟಕ, ಈ ಕಡೆ ತಮಿಳ್ನಾಡು. ನೋಡಿ, ತಮಿಳ್ನಾಡು ಲಿಮಿಟೆಡ್ ಸ್ಟ್ಯಾಂಡರ್ಡ್ಸ್ ಅಂತ ಹಾಕಿದ್ದಾರೆ ನೋಡಿ. ಚೆನ್ನಾಗಿ ಬ್ರಿಡ್ಜ್ ಕಟ್ಟವ್ರೆ. ನೀಲಗಿರಿ ಡಿಸ್ಟಿಕ್ ಬಾರ್ಡರ್ ಅಂತೆ ನೋಡ್ರಿ. ಅಲ್ಲಲ್ಲಿ ಈ ಥರ ಫಾಲ್ಸ್ ಹರಿತಾ ಇರ್ತವೆ. ನಮ್ಮ ಕರ್ನಾಟಕದಲ್ಲಿ ಒಂದು ಇಲ್ಲ ನಾನು ನೋಡಿದ್ದು ಆ ಥರ. ನೋಡ್ರಿ ಇದೆಲ್ಲ ಮಧುಮಲೈ ಟೈಗರ್ ರಿಸರ್ವ್ ಫಾರೆಸ್ಟ್ ಅಂತೆ ನೋಡ್ರಿ. ಪಾರ್ಕಿಂಗ್ ಮಾಡಬಾರ್ದು, ಸ್ಪೀಡ್ ಲಿಮಿಟು 30ರಲ್ಲಿ ಇರಬೇಕು. ಇವ್ರಿಗೆ ಹೇಳೋಂಗಿಲ್ಲ, ಅವ್ರ ಪಕ್ಕ ಡ್ರೈವರ್ ಅವರು. ನೋಡ್ರಿ ರಾಯಲ್ರಿ ಬೆಳಗ್ಗೆ ಟೈಮಲ್ಲಿ ಒಂದು ತುಂಬ ಚೆನ್ನಾಗಿದೆ ಫಾರೆಸ್ಟ್. ನೋಡ್ರಿ, ಸಕ್ಕತ್ತಾಗಿದೆ ಪ್ಲೇಸ್. ಮಧುಮಲೆಯಲ್ಲಿ ಇದು ಮಧುಮಲೈ ಎಲಿಫೆಂಟ್ ಕ್ಯಾಂಪ್ ಹತ್ರ. ನೋಡಿ, ಚೆನ್ನಾಗಿದೆ ಪ್ಲೇಸ್. ಗೈಸ್, ಕಾಡ್ಕೋತಿ
ಆಡಬೇಕು.
ಕೊತ್ತಿ ಬೆಕ್ಕು, ಅದೇ ಕನ್ನಡದಲ್ಲಿ ಕೊತ್ತಿ. ನೋಡ್ರಿ ಕೊತ್ತಿ ಇಲ್ಲಿ ನೋಡ್ರಿ, ಕಾಡೆಮ್ಮೆ ಕಾಡೆಮ್ಮೆ ಕಾಡೆಮ್ಮೆ.
ಕಡಿಮೆ. ಗೈಸ್, ಆನೆ ಆನೆ ನೋಡ್ರಿ. ಮಧುಮಲೈಯಲ್ಲಿ ಆನೆ ಸಾಕೊಂಡವ್ರೆ. ನಮ್ಮ ಕರ್ನಾಟಕದವರು ಆನೆ ಸಾಕೊಂಡವ್ರೆ, ಈ ಮಧುಮಲೈಯಲ್ಲೂ ಆನೆ ಸಾಕೊಂಡವ್ರೆ.
ನೋಡ್ರೆ ಕಲಟಿ ಗಾಡಿ.
ಇಲ್ಲಿ ನೋಡ್ರಿ ಆನೆ ಹೆಂಗ್ ನಿಂತೈತೆ. ಸಾಕಿರೋ ಆನೆ. ಟ್ರೈನಿಂಗ್ ಕೊಡ್ತಾರೆ ಇವಾಗ ವೈಲ್ಡ್ ಎಲಿಫೆಂಟ್ಗೆ. Wild elephant guys.
Mudumalai, Tamil Nadu.
Mudumalai ಎಂಡಿದು Forest ಇಲ್ಲಿಗೆ ಸ್ವಲ್ಪ ಎಂಡಾಗ್ಬಿಟ್ರೆ ನೋಡ್ರಿ
ಹೆಂಗೈತೆ ಗೊತ್ತಾ ಜಾಗಗಳು.
ನೋಡ್ರಿ ಗಾಯ್ಸ್. ಇಲ್ಲಿ ಮಧುಮಲೈ ಫಾರೆಸ್ಟಿಂದ ಸ್ವಲ್ಪ ದೂರ ಬಿಟ್ಟಾದ್ಮೇಲೆ ನೋಡ್ರಿ, ಇಲ್ಲಿ ಒಂದು South Indian North Indian pure veg ಅಂತ ಒಂದು ಹೋಟ್ಲು ಸಿಕ್ತು. ಈ ಹೋಟ್ಲಲ್ಲಿ ಟೀ ಕುಡಿಯೋಣ ಅಂತ ಬಂದು ನಾವು ಬೆಳಗ್ಗೆ ಎದ್ದು ಹೇಗೆ ಫಾರೆಸ್ಟು ಎಲ್ಲೂ ಏನೂ ತಿಂದಿರಲಿಲ್ಲ, ಏನೂ ಕುಡ್ದಿರಲಿಲ್ಲ. ಕಾರಲ್ಲಿ ಇದ್ದಿದ್ದೆಲ್ಲ ಖಾಲಿ ಹೋಗಿತ್ತು, ತಿಂಡಿಗಳು ಎಲ್ಲ. ಅದಕ್ಕೆ ಟೀ ಕುಡಿಯೋಣ ಅನ್ಕೊ ಬಂದು ಇಲ್ಲಿಂದ ಟೀ ಕುಡ್ಕೊಂಡು ಇನ್ನು ಮುಂದಕ್ಕೆ ಹೋಗೋದು ಹಿಂದಕ್ಕೆ ಹೋಗೋದು ಯೋಚನೆ ಮಾಡ್ಬಿಟ್ಟು ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ. ಗಾಯ್ಸ್, ಟೀ ಕೊಟ್ಟರು, ಟೀ ಕುಡಿಯೋಣ, ಟೇಸ್ಟ್ ಮಾಡೋಣ. ಬ್ರೋ ತಗೊಳ್ರಿ ಟೀ. ಗೋಶಿಲ್ಲ ಕೊಟ್ಟವ್ರೆ. ಹಿಂಗೆ ಹಾಕೊಂಡು ಹಿಂಗೆ ಮಡಿಕೊಂಡು ಇದನ್ನ ಇಟ್ಕೊಂಡು ಚೀ ಅಂತ ಇಟ್ಕೊಂಡು ಟೇಸ್ಟ್ ನೋಡೋಣ ಬನ್ನಿ ಈಗ. ಕೆಮ್ಮು ಟೀ ಸಕ್ಕತ್ತಾಯ್ತು ಟೀ. ಇಲ್ಲೇ ಟೀ ಬೆಳ್ದು ಇಲ್ಲೇ ಪುಡಿ ಮಾಡಿ ಇಲ್ಲೇ ಕೊಡ್ತಾರಲ್ಲ, ಅದಕ್ಕೆ ಚೆನ್ನಾಗಿರ್ತದೆ. ನಮ್ಮ ಕಡೆಗೆ ಬರೋಷ್ಟಕ್ಕೆಲ್ಲ ಪವರ್ ಗಿವರ್ ಎಲ್ಲ ಹೊಂಟೋಗಿ ಏನೂ ಇರಲ್ಲ, ಅದಕ್ಕೆ ನಮ್ಮ ಕಡೆ ಟೀ ಚೆನ್ನಾಗಿರಲ್ಲ. ನೋಡ್ರಿ, ನಮ್ಮ ಬ್ರೋ ಟೀ ಕುಡೀರಿ ಅಂದರೆ ಕಾರ್ ಮೇಲೆ ಚಿಲ್ಕೊಂಡು ಕಾರೆಲ್ಲ ಹಾಳು ಮಾಡ್ತಾವ್ರೆ.
ಅಪ್ಪ
ಹೊಸ ಕಾರ್.
ತುಳಿ ತುಳಿ
ಏನು ಮಾಡ್ತಿದ್ಯಾ ಗಾಯ್ಸ್? ಆನೆ ನೋಡ್ಬೇಕು ಆನೆ ನೋಡ್ಬೇಕು ಅಂತೀರಲ್ಲ, ಇಲ್ಲಿ ನೋಡ್ರಿ ಆನೆ. ನಡೀರಿ ಬ್ರೋ,
ಅಂತ ನೋಡೋದ್ರದ್ದು ಹೆಂಗೈತೆ.
ದಂತ ನೋಡ್ರಿ ಆನೆದು. ನಡೀರಿ ನಡೀರಿ ಬ್ರೋ ಮುಂದಕ್ಕೆ. ನೋಡ್ರಿ ಹೆಂಗೈತೆ ಆನೆ.
ದಂತ ಒಂಟಿ ಕೊಂಬಿದು,
ಒಂಟಿ ಸಲಗ.
ಒಂಟಿ ಕೋರೆ ಐತ್ರದು. ಒಂದು ದಂತ ಮುರಿದೋಗೈತೆ, ಒಂದು ದಂತ ಐತೆ.
ಒಂಟಿ ಸಲಗ.
ಒಂಟಿ ಸಲಗ, ಆದ್ರೆ ಒಂದು ಕೊಂಬು ದಂತ ಮುರಿದೋಗೈತೆ. ಇಲ್ಲಿ ನೋಡ್ರಿ, ನೋಡ್ರಿ, ಹಿಂಗಂತ ಹಿಂಗನ್ಸಿ ಹಿಂಗೆ. ಇಲ್ಲಿ ನೋಡ್ರಿ ಆನೆ, ತಮಿಳ್ನಾಡು ಆನೆ ಇದು. ನಡೀರಿ ನಡೀರಿ. ಮತ್ತೆ ಎಲ್ಲ ಮುಗಿಸ್ಕೊಂಡು ನಮ್ಮ ಕರ್ನಾಟಕಕ್ಕೆ ಎಂಟ್ರಿ ಆಗ್ತಾ ಇದೀವಿ. ನೋಡಿ ನಮ್ಮ ಕರ್ನಾಟಕ ಬಾರ್ಡ್ರು, welcome to Karnataka ಅಂತ ನೋಡ್ರಿ. ಜಾಮು ಗೈಸ್, ಇಲ್ಲಿ ನೋಡ್ರಿ ಆನೆ, ಸಾಕಿರೋ ಆನೆ ಇದು. ನೋಡ್ರಿ ಹೆಂಗೈತಿ, ಬುಪ್ಪುಟ್ಟಿರ್ತಾರೆ ಹಿಂಗೆ ಮೇಯ್ಕೊಂಡು ಓಡಾಡ್ತಾ ಇರ್ತವೆ. ನೋಡ್ತಾ ಇರೋದು. ಒಂದು ಕೊಂಬು ಮುರಿದೋಗೋದು ಚಿಕ್ಕಕ್ಕೆ, ಒಂದು ಕೊಂಬು ಬಾಲ ಕಟ್ಟಾಕ್ಬಿಟ್ಟು ನೋಡ್ರಿ, ಇದು ಬಾಲನೇ ಇಲ್ಲ. ಎಷ್ಟು ಚೆನ್ನಾಗೈತೆ ನೋಡ್ರಿ.
ಅಲ್ಲೊಂದೈತೆ, ಅದು ಎದುರುಗಡೆ.
ನೋಡ್ರಿ ಹೆಂಗೈತೆ ಆನೆ. ಡ್ಯೂಟಿ ಇನ್ನೂ ಹೋಗ್ಲಿಲ್ವಾ? ರಜಾ ಎಂಜಾಯ್. ಇಲ್ಲಿ ನೋಡ್ರಿ ಆನೆ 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 ಆನೆ. ಬಂಡೀಪುರ ಎಷ್ಟು ಎಂಥ ವ್ಯೂ ಐತೆ ನೋಡ್ರಿ ಇಲ್ಲೆಲ್ಲ, ಸಕ್ಕತ್ತಾಗದ ವ್ಯೂ ನೋಡ್ರಿ ಆನೆಗಳು. ವೀಡಿಯೋ ಗೀಡಿಯೋ ಎಲ್ಲ ಗೈಸ್ ಎಲ್ಲ ಮಾಡಿ ಮುಗ್ಸಾಯ್ತು. ಬೆಂಗಳೂರಿಗೆ ಮತ್ತೆ ಒಯ್ದಿದ್ದು ಊಟ ಮಾಡ್ಕೊ ಹೋಗೋಣ ಅಂತ ನಮ್ಮ ಚನ್ನಬಣ್ಣ ಇರೋ ಎಂಪೈರ್ಗೆ ಬಂದಿದ್ವಿ. ಬೇರೆ ನಾನು ನಮ್ಮ ಹರ್ಷಬ್ರ ಇಬ್ಬರು ಎಂಪೈರ್ ಊಟ ಮಾಡಿಕೊಂಡು ಹೋಗ್ತೀವಿ. ಬನ್ನಿ ಹೋಗೋಣ.
ಗೈಸ್, ಇವಾಗ ನಾವು ಆರ್ಡ್ರ್ ಮಾಡಿರೋ ಊಟ ಬಂತು ನೋಡ್ರಿ. ಊಟ ತಿಂದ್ಬಿಡೋದು ಇವಾಗ. ಗಾಯ್ಸ್, ಊಟ ಮಾಡಾಯಿತು. ಈಗ ವಾಪಸ್ ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ, ಅಂದರೆ ಬೆಂಗಳೂರಿಗೆ.
ನರಕಕ್ಕೆ ಸವಾರಿ, ಚೋರರಿಗೊಂದು ಕಾಲ, ಶೂರರಿಗೊಂದು ಕಾಲ.
I need you to understand. Try so hard to be your man, the kind of man you want.